ನನಗೆ ಸಾಕಷ್ಟು ಆಮಿಷ ಒಡ್ಡುವಂತಹ, ಬೆದರಿಕೆ ಹಾಕುವಂತಹ ಮತ್ತು ಹಲ್ಲೆ ನಡೆಸುವ ಸಾಧ್ಯತೆ ಇರುವಂಥ ವಿಚಾರಗಳು ನನಗೆ ತಿಳಿದು ಬಂದಿದ್ದರಿಂದ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ Mysore ನಗರದ ಪೊಲೀಸ್ ಆಯುಕ್ತರಿಗೆ ಅವರು ಮನವಿ ಪತ್ರವನ್ನು ಕೊಟ್ಟು ನನಗೆ ಗನ್ಮ್ಯಾನ್ ರಕ್ಷಣೆ ಕೊಡಿ, ಯಾಕೆ ಅಂತೇಳಿದ್ರೆ ಈ ಪ್ರಕರಣದಲ್ಲಿ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಅವರೇ ಮೊದಲನೇ ಆರೋಪಿ ಆಗಿರೋದ್ರಿಂದ ಅವರ ಅಭಿಮಾನಿಗಳು, ಅವರ ಕಡೆಯವರು ಯಾರಾದರೂ ಇದು ಹಲ್ಲೆ ಮಾಡ್ಬೋದು ಅನ್ನೋ ಸಂಭವ ಇದ್ದಿದ್ದರಿಂದ ನಾನು ಮನವಿ ಮಾಡ್ಕೊಂಡಿದ್ದೆ. ಆದರೆ ಇದುವರೆಗೂ ಕೂಡ ನನಗೆ ಗನ್ಮ್ಯಾನ್ ರಕ್ಷಣೆ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಆರೋಪಿಯಾಗಿರೋದ್ರಿಂದ ಅವರ ವಿರುದ್ಧ ನಾವು ಹೋರಾಟ ಮಾಡ್ತಿರೋದ್ರಿಂದ ಸೊ ನನಗೆ ರಕ್ಷಣೆ ಕೊಡೋದಕ್ಕೆ ಅವ್ರು ತುಂಬ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಇತ್ತೀಚೆಗೆ ಬಿಡುಗಡೆ ಆದಂಥ ವಿಡಿಯೋದಲ್ಲಿ ಸೊ ಸಿದ್ದರಾಮಯ್ಯವರು ಒಂದು ಸೂಕ್ತ ಸಮಯಕ್ಕೆ ಕಾಯ್ತಾ ಇದ್ದಾರೆ ಅನ್ನೋ ವಿಚಾರನೂ ಕೂಡ ಕೇಳಿ ಬಂದಿರೋದ್ರಿಂದ ಮನೆಯವರು ಮತ್ತು ನನ್ನ ಹಿತೈಷಿಗಳು ಗಾಬರಿಯಾಗಿರೋ ಹಿನ್ನೆಲೆಯಲ್ಲಿ ಸೊ ಕೇಂದ್ರ ಸರ್ಕಾರದ ವತಿಯಿಂದಲೇ ನನಗೆ ಒಂದು ರಕ್ಷಣೆ ಕೊಡಿ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮಾನ್ಯ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಸರ್, ಯಾಕೆ ಅಂತ ಹೇಳಿದ್ರೆ ಈಗ ಪ್ರಕರಣ ದಿನ ದಿನಕ್ಕೆ ತೀವ್ರತೆಗೊಳ್ತಾ ಇದೆ. ಸೊ ಸದ್ಯದಲ್ಲೇ ಈ ಪ್ರಕರಣನ ಸಿ ಬಿ ಐಗೆ ವಹಿಸುವಂಥ ಎಲ್ಲ ಸಾಧ್ಯತೆ ಇರೋದ್ರಿಂದ ಸೊ ಹಾಗಾಗಿ ಅವರ ಒಂದು ಪ್ರಯತ್ನಗಳು ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋ ಮಾಹಿತಿ ಬಂದಿರೋದ್ರಿಂದ ಸೊ ನನಗಲ್ಲದೆ ಇದ್ರೂ ಕೂಡ ನನ್ನ ಕುಟುಂಬದವರಿಗೆ ರಕ್ಷಣೆ ಅಗತ್ಯ ಕಂಡು ಬಂದಿರೋದ್ರಿಂದ ನಾನು ಈ ಮನವಿಯನ್ನು ಸಲ್ಲಿಸಿದ್ದೀನಿ.
ಯಾರ್ಯಾರಿಗೆ ಮನವಿ ಮಾಡ್ಕೊಂಡಿದ್ದೀರಾ?
ಸರ್, ಅದೇ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀನಿ.